ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆ ಶಿಕ್ಷೆನ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ ಅಂತಾನೆ ಜೀವ. ಮನೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೂಲ್ಸ್ ಆದರೆ ಆಡಳಿತ ಹದಗೆಡುತ್ತೆ ಅಂತಾಳೆ ರಚನಾ. ಸಿಂಪಲ್ ಆಗಿ ಮನೆಯಲ್ಲಿ ಮಾಡೋ ಯಾವುದಾದ್ರೂ ಕೆಲಸನ ಕೊಡಿ, ಮನೆ ಮಗಳನ್ನು ಹೊರಗಡೆ ಕಳಿಸಿ ಹೊರಗಡೆಯವರು ನಗಾಡೋ ಥರ ಮಾಡೋಕ್ಕೆ ಹೋಗಬೇಡಿ ಅಂತಾನೆ ರಾಣ. ಕಷ್ಟಪಟ್ಟರೆ ಜನ ನಗ್ತಾರ ಅಂತಾಳೆ ರಚನಾ. ನಮ್ಮದು ರಾಯಲ್ ಫ್ಯಾಮಿಲಿ, ಕೆಲಸ ಮಾಡಿಸಿ ಅಭ್ಯಾಸ ಹೊರತು ಕೆಲಸ ಮಾಡಲ್ಲ ಅಂತಾನೆ ರಾಣ. ಕೆಲಸ ಮಾಡಿಸೋದು ಒಂದು ಕೆಲಸನೇ ರಾಣ ಅಂತಾನೆ ಬಾಲ. ಸಾಕು, ಆರ್ಗ್ಯುಮೆಂಟ್ಸನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬೇಡಿ ಅಂತಾನೆ ಜೀವ. ಆಗ ರಚನಾ ಜೀವ ಅಂತಾಳೆ, ಎಲ್ಲ ನಿನ್ನಿಂದನೇ, ನಿನ್ನ ಅಧಿಕ ಪ್ರಸಂಗತನದಿಂದನೇ ನಾವಿಲ್ಲಿಗೆ ಬಂದಿರೋದು, ಎಲ್ಲರ ಜೊತೆ ಸಂತೋಷವಾಗಿ ಅನ್ಯೋನ್ಯವಾಗಿರೋದಕ್ಕೆ, ಈ ಥರ ಶಿಕ್ಷೆ ಮತ್ತು ಟಾಸ್ಕ್ಗಳನ್ನು ಕೊಡೋದಿಕ್ಕಲ್ಲ ಅಂತಾನೆ ಜೀವ. ಅವರೇನು ಹೊಸದಾಗಿ ರೂಲ್ಸ್ ಮಾಡಿಲ್ಲ ಅಣ್ಣ, ಇಲ್ಲಿರೋದನ್ನೇ ತಾನೇ ಫಾಲೋ ಮಾಡ್ತಿದ್ದಾರೆ ಅಂತಾನೆ ಕಪಿಲ್. ಅದನ್ನೇ ತಪ್ಪು ಅಂತ ಹೇಳ್ತಿದ್ದೀನಿ ನೋಡು ರಚು, ಸಾಧ್ಯ ಆದರೆ ಎಲ್ಲರ ಮನಸ್ಸಿಗೆ ಖುಷಿನ ಹಂಚು, ಈ ರೀತಿ ನೋವು ಕೊಡಬೇಡ. ನಮ್ಮ ಚಿಕ್ಕಮ್ಮನ ನೋಡು, ಇವ್ರ ಕಣ್ಣಲ್ಲಿ ನೀರು ಹಾಕ್ಸೋಕೆ ನೀನು ಸೊಸೆಯಾಗಿ ಬಂದಿರೋದಾ ಅಂತಾನೆ ಜೀವ. ಅದು ಜೀವ ಅಂತಾಳೆ ರಚನಾ. ರಚು, ದೇವಿಗೆ ಸಾರಿ ಕೇಳು ಅಂತಾನೆ ಜೀವ. ಈಚೆ ನಿಧಿ ಸೋಫಾ ಮೇಲೆ ಓದ್ತಾ ಇರ್ತಾಳೆ. ಆಗ ಆರತಿ ಬಂದು, ನಿಧಿ ಇದ್ಯಾಕೆ ಸ್ಟಡಿ ರೂಮ್ ಬಿಟ್ಟು ಇಲ್ಲಿಗೆ ಬಂದು ಕೂತಿದ್ಯಾ, ಸರಿ ಆಯಿತು ಊಟ ಮಾಡು ಅಂತಾರೆ. ನನಗೆ ಬೇಡ ಅಂತಾಳೆ ನಿಧಿ. ಯಾಕೆ ಅಂತಾರೆ ಆರತಿ. ಹಸಿವಿಲ್ಲ ಅಂತಾಳೆ ನಿಧಿ. ದೊಡ್ಡಮ್ಮನ ಮೇಲೆ ಇನ್ನೂ ಕೋಪ ಹೋಗಿಲ್ವಾ ಅಕ್ಕ? ನಿನಗೆ ಮೊದಲೇ ವಾರ್ನ್ ಮಾಡಿದ್ರಲ್ವಾ ರಚನಾ ಜೊತೆ ಮಾತಾಡಬಾರ್ದು, ಅವಳಿರೋ ಕಡೆ ಹೋಗಬಾರ್ದು ಅಂತ, ಆದರೆ ನೀನು ಅವ್ರ ಮಾತು ಮೀರಿ ಹೋದರೆ ಕೋಪ ಬರದೇ ಇರುತ್ತಾ ಅಂತಾರೆ ಆರತಿ. ಹೆತ್ತ ಮಗಳಿಗಿನ್ನ ನಿನಗೆ ದೊಡ್ಡಮ್ಮನೇ ದೊಡ್ಡವ್ರು ಅಲ್ವಾ ಅಂತಾಳೆ ನಿಧಿ. ಹೀಗೆಲ್ಲ ಮಾತಾಡಿದರೆ ಕೆನ್ನೆಗೊಂದು ಬಾರಿಸ್ತೀನಿ, ಏನನ್ಕೊಂಡಿದ್ಯಾ? ವಜ್ರೇಶ್ವರಿ ಅಕ್ಕ ಅಂದರೆ ಅವರು ನಮ್ಮನೆಗೆ ಕುಲದೇವತೆ ಇದ್ದ ಹಾಗೆ, ಸದಾ ನಮ್ಮನ್ನು ಕಾಪಾಡ್ತಾ ಇರೋ ತಾಯಿ ಅಂತಾರೆ ಆರತಿ. ನಿಮ್ಮ ಅಕ್ಕಂಗೆ ಏನಾದರೂ ಅಂದರೆ ನಿನಗೆ ಮೈಯೆಲ್ಲ ಹೊತ್ಕೊಂಡು ಉರಿಯುತ್ತೆ ಅಲ್ವಾ? ಇದೇ ಥರ ಫೀಲಿಂಗು ನನಗೂ ನನ್ನ ಅಕ್ಕನ ಮೇಲಿದೆ. ನಿನಗೆ ನಿಮ್ಮ ಅಕ್ಕ ದೇವ್ರು ಅಂತಾದರೆ ನನಗೆ ಚೆನ್ನಾಗಿ ಓದಬೇಕು ಅಂತ ಬುದ್ಧಿವಾದ ಹೇಳಿ ಮೆಡಿಕಲ್ ಓಸ್ ಓದೋ ಥರ ಮಾಡಿದ್ದು ನಮ್ಮ ಅಕ್ಕನೇ ದೇವತೆ ಇದ್ದ ಹಾಗೆ ಅಂತಾಳೆ ನಿಧಿ. ಆಗ ವಜ್ರೇಶ್ವರಿ ಬಂದು, ಎಲ್ಲಿ ತಟ್ಟೆ ಕೊಡು ನನಗೆ ಅಂತಾರೆ. ಯಾಕಕ್ಕ ಅಂತಾರೆ ಆರತಿ. ನಾನು ನನ್ನ ಮಗಳ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕು, ಎಲ್ಲ ವಿವರಣೆ ಕೊಡಬೇಕಾ ನಾನು ನಿನಗೆ ಅಂತಾರೆ ವಜ್ರೇಶ್ವರಿ. ತಟ್ಟೆ ಕೊಟ್ಟು ಹೋಗಿ ಆರತಿ ಹೋಗ್ತಾರೆ. ನಿನ್ನ ಮಾತಿಂದ ನನಗೇನು ಬೇಜಾರಿಲ್ಲ ನಿಧಿ, ಇನ್ಫ್ಯಾಕ್ಟ್ ಪರಿಸ್ಥಿತಿಗಳು ಚೆನ್ನಾಗಿದ್ದಿದ್ರೆ ನೀನು ಹೇಳಿದ ಮಾತಿಗೆ ನಿನ್ನ ಸೆಲೆಬ್ರೇಟ್ ಮಾಡ್ತಿದ್ದೆ, ಆದರೆ ನೀನು ಊಟ ಮಾಡು ಅಂತಾರೆ ವಜ್ರೇಶ್ವರಿ. ನನಗೆ ಬೇಡ ದೊಡ್ಡಮ್ಮ ಅಂತಾಳೆ ನಿಧಿ. ನಾನು ನಿನಗೆ ಯಾವಾಗಿಂದ ಗೊತ್ತು ಹೇಳು ಅಂತಾರೆ ವಜ್ರೇಶ್ವರಿ. ಬುದ್ಧಿ ಬಂದಾಗಿಂದ ಅಂತಾಳೆ ನಿಧಿ. ನೀ ನನಗೆ ಹುಟ್ಟಿದ ದಿನದಿಂದ ಗೊತ್ತು. ನಿನ್ನನ್ನು ಮೊದಲು ಹಾಸ್ಪಿಟ್ಲ್ನಲ್ಲಿ ಎತ್ಕೊಂಡಿದ್ದು ನಿಮ್ಮಪ್ಪ ಅಲ್ಲ ನಾನು. ಆ ಕ್ಷಣದಿಂದ ಈ ಕ್ಷಣದವರೆಗೂ ನನಗೆ ರಚನಾ ಹೇಗೂ ನೀನು ಹಾಗೆ. ನೋಡು, ನಿನ್ನನ್ನು ಮುದ್ದು ಮಾಡೋ ಸ್ವಾತಂತ್ರ್ಯನೂ ಇದೆ, ದಂಡಿಸೋ ಅಧಿಕಾರನೂ ಇದೆ, ಹಾಗಂತ ನಾನು ಭಾವಿಸ್ತೀನಿ. ನೀನೇನು ಅನ್ಕೋತೀಯಾ ಅಂತಾರೆ ವಜ್ರೇಶ್ವರಿ. ನಿಮಗೆ ನನ್ನ ಮೇಲೆ ಎಲ್ಲ ರೈಟ್ಸ್ ಇದೆ ದೊಡ್ಡಮ್ಮ ಅಂತಾಳೆ ನಿಧಿ. ಮತ್ತ್ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ? ರಚನಾ ಮೇಲೆ ನಾನು ಸಿಟ್ಟು ಮಾಡ್ಕೊಂಡಿದ್ದೀನಿ ಅಂದರೆ ಅವಳು ಕೆಟ್ಟದಕ್ಕೆ ಅಂದ್ಕೊಂಡಿದ್ಯಾ? ಕೆಲವೊಂದನ್ನು ನಾನು ನಿನಗೆ ವಿವರಿಸೋಕ್ಕಾಗಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ನೀನು ರಚನಾನ ಅವಾಯ್ಡ್ ಮಾಡು, ನಿನ್ನ ಒಳ್ಳೆಯದಕ್ಕೆ ಹೇಳ್ತಿದ್ದೀನಿ ನಾನು. ನಿನ್ನ ಮೇಲೆ ಕೈ ಮಾಡಬಾರ್ದಾಗಿತ್ತು, I am sorry ನಿಧಿ. ಕೋಪ ಹೋಯ್ತಾ, ಊಟ ಮಾಡ್ತೀಯಾ ಅಂತ ಊಟ ತಿನ್ನಿಸ್ತಾರೆ ವಜ್ರೇಶ್ವರಿ. ಈಚೆ ಜೀವ, ಸಾರಿ ಕೇಳು ರಚ್ಚು, ನಿನಗೆ ಹೇಳಿದ್ದು ಅಂತ ಕೂಗ್ತಾನೆ.
ಜೀವ, ಅತ್ತಿಗೆ ನೀವು ಕ್ಷಮಾಪಣೆ ಎಲ್ಲ ಕೇಳಬೇಡಿ, ನೀವು ಅಂತ ತಪ್ಪೇನೂ ಮಾಡಿಲ್ಲ ಅಂತಾಳೆ ದೇವಿ. ಸಾರಿ ಅಂತ ಅಳ್ತಾ ರಚನಾ ಅಲ್ಲಿಂದ ಹೋಗ್ತಾಳೆ. ಏನಣ್ಣ ನೀನು ಅತ್ತಿಗೆ ಕೈಲಿ ಸಾರಿ ಕೇಳಿಸ್ಬಿಟ್ಟೆ ಅಲ್ಲ ಅಂತಾಳೆ ದೇವಿ. ಸುಮ್ಮನೆ ಇರ್ತೀಯಾ, ಈಗಾಗಲೇ ಸುಸ್ತಾಗಿ ಬಂದಿದ್ಯಾ, ರೆಸ್ಟ್ ತಗೋ ನಡಿ ಅಂತ ಕನಕಾಂಬರಿ ದೇವಿನ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಆಗ ಈಶ್ವರ್ಚಂದ್ರ ಜೀವನ ಹತ್ರ, ಜೀವನದಲ್ಲಿ ಇಷ್ಟೆಲ್ಲ ನೋಡಿದ ಮೇಲೂ ಬಿದ್ದು ಎದ್ದ ಮೇಲೂ ನಿನ್ನ ಕೋಪನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಲ್ವಾ ನಿನಗೆ? ಈ ಕುಡಿತದ ತರಹ ಕೋಪನೂ ಒಂಥರ ನಶೆನೇ, ತಲೆಗೆ ಹತ್ತಿದರೆ ಮನುಷ್ಯ ತನ್ನ ವಿವೇಚನೆನೇ ಮರಿತಾನೆ, ವಿವೇಚನ ಕಳ್ಕೊತಾನೆ ಅಂತಾರೆ. ಚಿಕ್ಕಪ್ಪ, ಇವಾಗ ನಾನೇನು ತಪ್ಪು ಮಾಡಿದೆ ಅಂತ ಹೀಗೆ ಬೈತಿದ್ದೀರಾ ಅಂತಾನೆ ಜೀವ. ನಾನಾಗಿದ್ದಕ್ಕೆ ಬೈತಿದ್ದೀನಿ, ಇದೇ ಜಾಗದಲ್ಲಿ ನಿನ್ನ ಅಪ್ಪ ಏನಾದರೂ ಇದ್ದಿದ್ರೆ ತೆಗೆದೆರಡು ಬಾರಿಸಿ ಬಿಡೋರು. ಯಾರಿಗೂ ಗೊತ್ತಾಗದೇ ಇದ್ದ ಹಾಗೆ ಒಂದು ವಸ್ತುನ ಎತ್ಕೊಳ್ಳೋದು ಮಾತ್ರ ಕಳ್ತನ ಅಲ್ಲ, ಕೊಡೋದು ಕಳ್ತನನೇ ಅಂತಾರೆ ಈಶ್ವರ್ಚಂದ್ರ. ದೇವಿ ದೇಣಿಗೆ ಕೊಟ್ಟಿದ್ದು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಅಂತಾನೆ ಜೀವ. ನಮಗೆ ಯಾರಿಗಾದರೂ ಹೇಳಿದಿದ್ರೆ ಕುಟುಂಬಕ್ಕೆ ಒಳ್ಳೇದಾಗೋದು ಬೇಡ, ಹಾಗಾಗಿ ಕೊಡೋದು ಬೇಡ ಅಂತ ಹೇಳ್ತಿದ್ವಾ? ಸರಿ ಕೊಟ್ಲು, ಅದಾದಮೇಲೆ ಹೀಗೀಗೆ ಅಂತ ಬಂದ ಏನಾದರೂ ಹೇಳಿದ್ಲಾ? ಅಲ್ಲಿಗೆ ಇದನ್ನು ಇವರಿಗೆ ಯಾಕೆ ಹೇಳಬೇಕು ಅಂತ ಉಡಾಫೆನಾ? ಹೇಳಿದ್ರಷ್ಟೇ ಬಿಟ್ಟರೆ ಎಷ್ಟು ಅಂತ. ಅಹಮ್ಮ, ಇದೇನು ತವರು ಮನೆ, ಅವಳು ಏನೇ ಮಾಡಿದರೂ ನಮ್ಮ ಮಗು ಅಂತ ನಾವು ಹೊಟ್ಟೆಗೆ ಹಾಕ್ಕೊಂಡು ಸುಮ್ಮನಾಗ್ತೀವಿ. ಅದೇ ಅವಳು ನಾಳೆ ಮದುವೆ ಆಗಿ ಸೊಸೆಯಾಗಿ ಇನ್ನೊಂದು ಮನೆಗೆ ಹೋದ್ಮೇಲೆ ಅಲ್ಲೂ ಹೀಗೆ ಮಾಡಿದರೆ ಏನು ಅಂತ ಉತ್ತರ ಕೊಡ್ತೀಯಾ? ರೀ, ನನ್ನ ತಂಗಿ ಇರೋದೇ ಹೀಗೆ, ಬೇಕಾದರೆ ಇರಿಸ್ಕೊಳ್ಳಿ, ಇಲ್ಲ ಅಂದರೆ ನಮ್ಮ ಮನೆಗೆ ಕಳಿಸಿ ಅಂತೀಯಾ? ಫಸ್ಟ್ ಆಫ್ ಆಲ್ ಈ ಶಿಕ್ಷೆ ಅಂತ ಯಾಕೆ ಕೊಡ್ತಾರೆ? ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡಲಿ, ಅದನ್ನು ತಿದ್ಕೊಂಡು ಸರಿದಾರಿಗೆ ಬರಲಿ ಅಂತ ತಾನೇ. ತಪ್ಪು ಮಾಡಿರೋದು ದೇವಿ ಆದರೆ ಸಾರಿ ಕೇಳಬೇಕಾಗಿರೋದು ರಚನಾನ. ಸಂಜೀವ, ಚೆನ್ನಾಗಿದೆ ಕಣೋ ನಿನ್ನ ನ್ಯಾಯ, ಸೂಪರ್ ಸ್ಟಾರ್ ಆಗಿದ್ದವಳು ಕಣೋ ಅವಳು, ಎಲ್ಲವನ್ನು ಬಿಟ್ಟು ನಮ್ಗಳ ನಡುವೆ ಒಬ್ಬಳು ಸಾಮಾನ್ಯದವಳಾಗಿ ಬದುಕ್ತಿದ್ದಾಳೆ. ಕೆಟ್ಟ ಕುಲಗಟ್ಟಿರೋ ಈ ಮನೆನ ಸರಿಪಡಿಸೋದಕ್ಕೆ ಹರಸಾಹಸ ಪಡ್ತಿದ್ದಾಳೆ. ಗಂಡನಾಗಿ ನೀನು ಅವಳಿಗೆ ಜೊತೆಯಾಗಿರೋದು ಬಿಟ್ಟು ಅವಳಿಗೆ ಇವ್ರ ಜೊತೆ ಸೇರಿಕೊಂಡು ನೀನು ಕಾಟ ಕೊಡ್ತೀಯಾ? ಸರಿಯಲ್ಲ ಇದು ಜೀವ, ಅವಳನ್ನು ಕ್ಷಮಾಪಣೆ ಕೇಳು ಅಂತ ಈಶ್ವರಚಂದ್ರ ಹೋಗ್ತಾರೆ. ಈಚೆ ಕನಕಾಂಬರಿ ದೇವಿ ಹತ್ರ, ನಿನಗೆ ಶಿಕ್ಷೆ ಕೊಟ್ಟಿದ್ದಕ್ಕೆ ರಚನಾ ಮೇಲೆ ನನಗೆ ಸಿಕ್ಕಾಪಟ್ಟೆ ಕೋಪ ಇತ್ತು, ಆದರೆ ಜೀವ ಅವಳಿಂದ ನಿನ್ನ ಹತ್ರ ಸಾರಿ ಕೇಳಿಸ್ದ ಅಲ್ಲ, ಆಗ ನನ್ನ ಮನಸ್ಸಿಗೆ ಸಮಾಧಾನ ಆಯಿತು ಅಂತಾರೆ. ದೇವಿ ಗಾರೆ ಕೆಲಸ ಮಾಡೋದನ್ನು ನೋಡಿ ಆ ಸಂಜೀವ ಎಮೋಷ್ನಲ್ ಆಗಿ ಚಾರ್ಜ್ ಆಗಿದ್ದ, ಆದರೆ ಮನೆಗೆ ಬಂದು ಅವನ ಹೆಂಡತಿಯಿಂದ ಸಾರಿ ಕೇಳಿಸ್ತಾನೆ ಅಂತ ನಾನು ಎಕ್ಸೆಪ್ಟ್ ಮಾಡಿರಲಿಲ್ಲ ಅಂತಾನೆ ರಾಣ. ನಾನು ಎಕ್ಸೆಪ್ಟ್ ಮಾಡಿದ್ದೆ. ಆ ಸಂಜೀವ ಒಬ್ಬ ಇಮೋಷ್ನಲ್ ಫೂಲ್, ಮೂಗಿನ ತುದಿಲೇ ಯಾವಾಗಲೂ ಕೋಪ ಇರುತ್ತೆ, ಸ್ವಲ್ಪ ಟ್ರಿಗರ್ ಮಾಡಿದರೆ ಸಾಕು ಅವನು ಹೇಗೆ ಆಡ್ತಾನೆ ಅಂತ ಅವನಿಗೆ ಐಡಿಯಾ ಇರಲ್ಲ. ಫೈನಲಿ ನಾನು ಅಂದ್ಕೊಂಡಂಗೆ ನಡೀತು ಅಂತಾಳೆ ದೇವಿ. ಆದರೂ ಆ ರಚನಾ ನಿನ್ನ ಕೆಲಸಕ್ಕೆ ಕಳಿಸಿದ್ದು ಅಂತ ಕನಕಾಂಬರಿ ಹೇಳುವಾಗ, ಕೆಲವೊಂದು ಸಲ ನಮಗಾಗೋ ಕೆಡುಕಲ್ಲೂ ಒಳ್ಳೇದೇ ನಡೆಯುತ್ತೆ ಅಮ್ಮ ಅಂತಾಳೆ ದೇವಿ. You are right, punishment ಕೊಟ್ಟವಳಿಗೆ ಎಲ್ಲರ ಮುಂದೆ ಸಾರಿ ಕೇಳಿಸಿ ಅವಮಾನ ಆಯಿತು ನೋಡು ಅಂತಾನೆ ರಾಣ. ಅಷ್ಟೇನಾ, ಇನ್ನೇನು ಅಬ್ಸರ್ವ್ ಮಾಡಿದೆ ನೀನು ಅಂತಾಳೆ ದೇವಿ. ಹೆಂಡತಿ ಹಿಂದೆ ಗುಲಾಮನ್ ಥರ ಸುತ್ತು ಅವನಿಗೂ ಅವಳಿಗೂ ಬೆಂಕಿ ಹತ್ತು ಅಂತಾನೆ ರಾಣ. ಅಲ್ವಾ, ಮುಂಚೆನೂ ಅವರಿಬ್ಬರ ಮಧ್ಯೆ ಮನಸ್ತಾಪ ತರಬೇಕು ಅಂತ ತುಂಬ ಪ್ರಯತ್ನ ಪಟ್ವಿ, ಆದರೆ ಯಾವುದೂ ಆಗಿರಲಿಲ್ಲ. ಆದರೆ ಈಗ ನೋಡು, ನೀವು ನಾವು ನಿರೀಕ್ಷೆ ಪಡದೇ ಇರೋ ಹಾಗೆ ಅವರಿಬ್ಬರ ಮಧ್ಯೆ ವಿರಸ ಬಂದ್ಬಿಡ್ತು ಅಂತಾರೆ ಕನಕಾಂಬರಿ. ಇದು ಅಷ್ಟು ಸುಲಭವಾಗಿ ಮುಗಿಯುವಂಥ ವಿರಸ ಅಲ್ಲ, ಯಾಕಂದರೆ ರಚನಾಂಗೆ ಎಲ್ಲರ ಮುಂದೆ ಈಗೋ ಹರ್ಟ್ ಆಗಿದೆ. ಅಷ್ಟು ಈಸಿಯಾಗಿ ಅವಳು ಸಂಜೀವನ ಕ್ಷಮಿಸಲ್ಲ. ಮೊದಲು ಇಬ್ಬರ ನಡುವೆ ಮಾತುಕತೆ ನಿಲ್ಲುತ್ತೆ ಅಂತಾಳೆ ದೇವಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇನ್ನೂ ಹೆಚ್ಚಾಗಿ ಡೆವಲಪ್ ಆಗುತ್ತೆ ಅಂತಾನೆ ರಾಣ. ಈಗ ಸಣ್ಣದಾಗಿ ಹತ್ಕೊಂಡಿರೋ ಕಿಡಿನ ನಾವೆಲ್ಲರೂ ಊದಿ ಊದಿ ದೊಡ್ಡದಾಗಿ ಮಾಡಬೇಕು, ಅವರಿಬ್ಬರನ್ನ ಪರ್ಮನೆಂಟಾಗಿ ಬೇರೆ ಮಾಡಬೇಕು ಅಂತಾರೆ ಕನಕಾಂಬರಿ. ಆ ಸೂಪರ್ ಸ್ಟಾರ್ನ ಈ ಮನೆಯಿಂದ ಹೊರಗಡೆ ಕಳಿಸಿದ ಕೂಡಲೇ ಆ ಸಂಜೀವ ಆಫ್ ಡೆಡ್ಡು ಮಾಮ್ ಅಂತಾನೆ ರಾಣ. ಎಕ್ಸಾಕ್ಟ್ಲಿ, ನಾವು ಸಂಜೀವಂಗೆ ಸಪೋರ್ಟ್ ಮಾಡೋ ತರಹ ಮಾತಾಡಿ ಮಾತಾಡಿ ರಚನನ ವಿರುದ್ಧ ಅವನು ಜೋರಾಗಿ ಎತ್ಕೊಟ್ಬೇಕು ಅಂತಾಳೆ ದೇವಿ. ದೇವಿ, ಅದನ್ನು ನನಗೆ ಬಿಡು, ನಾನು ನೋಡ್ಕೋತೀನಿ ಅಂತಾರೆ ಕನಕಾಂಬರಿ. ಈಚೆ ರೂಮಲ್ಲಿ ರಚನಾ ಸುಮ್ಮನೆ ನಿಂತಿರ್ತಾಳೆ, ಜೀವನನೂ ನಿಂತಿರ್ತಾನೆ, ಬಾಲಕೃಷ್ಣನೂ ನಿಂತಿರ್ತಾರೆ. ಆಗ ಕೃಷ್ಣ ಬೇಬಿ ಅಂತಾಳೆ. ಏನು ಬೇಬಿ ಅಂತಾನೆ ಜೀವ. ನಾನು ಸ್ಕೂಲ್ಗೆ ಹೋಗುವಾಗ ಕೆಲವೊಂದು ರೂಲ್ಸ್ ಹೇಳ್ತಿದ್ಯಲ್ಲ ಯಾಕೆ ಅಂತಾಳೆ ಕೃಷ್ಣ. ನಿನ್ನ ಸೇಫ್ಟಿಗೆ ಅಂತಾನೆ ಜೀವ. ಆ ರೂಲ್ಸ್ನ ಒಂದ್ಸಲ ಹೇಳು ಅಂತಾಳೆ ಕೃಷ್ಣ. ರೂಲ್ಸ್ ನಂಬರ್ ಒನ್, ಗುರುತು ಪರಿಚಯ ಇಲ್ಲದೆ ಇರೋರ ಹತ್ರ ಮಾತಾಡಬಾರ್ದು. ರೂಲ್ಸ್ ನಂಬರ್ ಎರಡು, ಯಾರಾದರೂ ತಿನ್ನೋ ಕೊಟ್ಟರೆ ಬ್ಲೈಂಡಾಗಿ ತೊಗೊಂಡು ತಿನ್ನಬಾರ್ದು ಅಂತಾನೆ ಜೀವ. ಆಮೇಲೆ ಅಂತಾಳೆ ಕೃಷ್ಣ. ನನ್ನ ಗಮನಕ್ಕೆ ಬಾರದೆ ಎಲ್ಲಿಗೂ ಹೋಗಬಾರ್ದು, ಏನನ್ನೂ ಮಾಡಬಾರ್ದು ಅಂತಾನೆ ಜೀವ. ಈ ರೂಲ್ ನನಗೆ ಮಾತ್ರ ಅಪ್ಲೈ ಆಗುತ್ತಾ, ದೇವಿಯಕ್ಕಂಗಾಗಲ್ವಾ ಅಂತಾಳೆ ಕೃಷ್ಣ. ಹೇಳು ಉತ್ತರನ ಮಗಳು ಕೇಳ್ತಿದ್ದಾಳಲ್ಲ, ನಿನ್ನ ಗಮನಕ್ಕೆ ಬರದೆ ನಿನ್ನ ಮಗಳು ಏನು ಮಾಡೋ ಹಾಗಿಲ್ಲ ಅನ್ನುವಾಗ ದೇವಿ ಯಾರ ಗಮನಕ್ಕೂ ಬರದೆ ದೇವಸ್ಥಾನಕ್ಕೆ ಲಕ್ಷಾನುಗಟ್ಟಲೆ ಡೊನೇಷನ್ ಕೊಡೋದು ನಿನ್ನ ಪ್ರಕಾರ ಮಹಾನ್ ದೊಡ್ಡ ಕೆಲಸ. ನನ್ನ ತಂಗಿ ಕೆಲಸ ಮಾಡಿದ್ದಕ್ಕೆ ಹೊಟ್ಟೆ ಉರ್ಕೊಂಡು ಬೊಬ್ಬೆ ಹೊಡೆಯೋ ನಿನಗೆ ಅವಳು ಆ ಕೆಲಸನ ಯಾಕೆ ಮಾಡಬೇಕಾಗಿ ಬಂತು ಅನ್ನೋದು ಮರ್ತೋಗುತ್ತಾ? ಪ್ರೊಡ್ಯೂಸರ್ನ ಉಳಿಸ್ಬೇಕು ಅಂತ ನೀನೇ ರಚನಾನ ಶೂಟಿಂಗ್ಗೆ ಕರ್ಕೊಂಡು ಹೋದರೂ ಮನೆಯವರು ಶಿಕ್ಷೆ ಕೊಡುವಾಗ ನೀನು ಅವಳ ಪರ ಮಾತಾಡಿಲ್ಲ, ಶಿಕ್ಷೆನ ಒಪ್ಕೊಂಡು ಬಿಡ್ತೀಯ. ಕೇಳಿದರೆ ಯಾಕೆ ಇಶ್ಯೂ ದೊಡ್ಡದು ಮಾಡೋದು ಅಂತ ಸಮಜಾಯಿಸಿ ಬೇರೆ. ತಪ್ಪು ಮಾಡದೇ ಇದ್ದರೂ ರಚನಾ ಶಿಕ್ಷೆ ಅನುಭವಿಸೋದು ಓಕೆ ನಿನಗೆ, ಯಾಕಂದರೆ ಕುಟುಂಬದ ಮರ್ಯಾದೆ ಹಾಳಾಗಬಾರ್ದಲ್ವಾ? ಅದೇ ನಿನ್ನ ತಂಗಿ ಅಂತ ಬಂದಾಗ ಅವಳು ತಪ್ಪು ಮಾಡಿದ್ರು ಅಯ್ಯೋ ಅನಿಸುತ್ತೆ, ಪಾಪ ಅನಿಸುತ್ತೆ, ಅದರಲ್ಲೂ ಅಣ್ಣನ ಹಾರ್ಟು ಹರ್ಟ್ ಆಗುತ್ತೆ. ಅದೇ ಹೆಂಡತಿ ಅಂತ ಅಂದಾಗ ಯಾರವಳು, ನನ್ನ ಹೆಂಡತಿ, ಬೈದರೆ ಬೈಸ್ಕೋತಾಳೆ, ಹೊಡೆದ್ರೆ ಹೊಡೆಸ್ಕೋತಾಳೆ, ನಾನು ಹೇಳ್ದಂಗೆ ಕೇಳ್ತಾಳೆ, ಅವಳು ನನ್ನ ಪ್ರೇ ಪ್ರಾಪರ್ಟಿ ಅನ್ನೋ ಉಡಾಫೆ ಅಲ್ವಾ? ನಾನು ದೇವಿನ ಸಾರಿ ಕೇಳಲ್ಲ, ಅದೇನು ಮಾಡ್ಕೋತೀಯೋ ಮಾಡ್ಕೋ ಅಂತ ರಚನಾ ಒಂದು ಮಾತು ಹೇಳಿದಿದ್ರೆ ಮನೆಯವ್ರ ಮುಂದೆ ನಿನ್ನ ಮರ್ಯಾದೆ ಏನಾಗ್ತಿತ್ತು? ವಿವೇಚನೆ ಇರೋ ಮನುಷ್ಯನಿಗೆ ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ, ಬಾ ಕೃಷ್ಣ ಅಂತ ಬಾಲ ಹೋಗ್ತಾನೆ. ಈಚೆ ದೇವಿ ಕನ್ನಡಿ ಮುಂದೆ ಮುಖ ಒರೆಸ್ಕೊಳ್ಳುವಾಗ ಅವಳು ಹಿಂದಿನಿಂದ ಯಾರೋ ಪಾಸಾದ ಹಾಗಾಗುತ್ತೆ. ಯಾರನ್ನೋ ಕಂಡಾಗೈತಲ್ಲ, ಆದರೆ ಯಾರೂ ಇಲ್ಲ, ಯಾಕೆ ಹೀಗಾಗ್ತಿದೆ ನನಗೆ? ಅಯ್ಯೋ, ಆ ಬೊಂಬೆ ಭಯಕ್ಕೆ ನನಗೆ ಇಲ್ದಿದ್ದ ಭಯಗಳೆಲ್ಲ ಕಾಡ್ತಿದೆ ಅಂತ ಕನ್ನಡಿ ನೋಡಿಕೊಂಡು ಆ್ಯಕ್ಷನ್ ಮಾಡ್ತಾ ಇರ್ತಾಳೆ ದೇವಿ. ಆಗ ಕನ್ನಡಿಯಲ್ಲಿ ಮಾಧುರಿ ಬಂದು ಹೋಗ್ತಾಳೆ. ಭಯದಿಂದ ದೇವಿ ಕೂಗ್ತಾ ರೂಮ್ ಡೋರ್ನ ಓಪನ್ ಮಾಡೋಕ್ಕೆ ನೋಡಿದರೆ ಆಗಲ್ಲ. ಓಪನ್ ಮಾಡಿ ಓಪನ್ ಮಾಡಿ ಅಂತ ದೇವಿ ಕೂಗ್ತಾಳೆ. ಆಗ ಲೇಡಿ ವಾಯ್ಸಲ್ಲಿ ಜೋರಾಗಿ ನಗುತ್ತೆ. ಆಗ ಕರೆಂಟ್ ಆಫ್ ಆನ್ ಆಗುತ್ತೆ. ನನ್ನ ಹಿಂದೆ ಯಾಕೆ ಬಿದ್ದಿದ್ಯಾ ನೀನು, ಹೊರಟೋಗು ಅಂತಾಳೆ ದೇವಿ. ಆದರೆ ಮಾಧುರಿ ಜೋರಾಗಿ ನಗ್ತಾಳೆ. ಹೊರಟೋಗು ಅಂತ ಬೆಡ್ಶೀಟ್ನ ಹೊದ್ಕೊಂಡು ಅಡಗಿ ಕೂತ್ಕೋತಾಳೆ ದೇವಿ. ಬೆಳಗ್ಗೆ ಆಗುತ್ತೆ. ರಚನಾ ಎದ್ದು ಕೃಷ್ಣಂಗೆ ಮುತ್ತು ಕೊಡ್ತಾಳೆ. ಜೀವ ಅವಳನ್ನೇ ನೋಡ್ತಾ ನಿಂತಿರ್ತಾನೆ. ರಚನಾ ಕೆಳಗೆ ಬಂದು ಅಲ್ಲಿ ಟೇಬಲ್ ಮೇಲೆ ರೋಸ್ ಮತ್ತು ಲೆಟರ್ ಇರೋದನ್ನು ನೋಡ್ತಾಳೆ. ಜೀವ ಅಡ್ಡ ನಿಂತ್ಕೊಂಡು ನೋಡ್ತಿರ್ತಾನೆ. ರೋಸನ್ನು ತಗೊಂಡು ಲೆಟರ್ ಓದಿ ಸ್ಮೈಲ್ ಮಾಡ್ತಾ, ಮಾಡೋದೆಲ್ಲ ಮಾಡಿ ಕ್ಷಮಿಸು ಅಂತ ಲೆಟರ್ ಬೇರೆ, ಬೆಳ ಬೆಳಿಗ್ಗೆ ಒಳ್ಳೆ ಮೂಡೆಲ್ಲ ಹಾಳು ಮಾಡಿಬಿಟ್ರು, ಕ್ಷಮಾಪಣೆ ರಿಜೆಕ್ಟೆಡ್ ಅಂತ ರೋಸ್ನ ಬಿಸಾಕಿ ಲೆಟರ್ನ ಹರಿದು ಹೋಗ್ತಾಳೆ ರಚನಾ. ಜೀವ ಬಂದು ರೋಸನ್ನು ಎತ್ಕೋತಾನೆ. ಈಚೆ ಕನಕಾಂಬರಿ ದೇವಿ ರೂಮಿಗೆ ಬಂದು ದೇವಿ ದೇವಿ ಅಂತ ಕರೀತಾರೆ. ನಂತರ ದೇವಿ ಅಡುಗೆಯಲ್ಲಿ ಕೂತ್ಕೊಂಡು ನಿದ್ರೆ ಮಾಡಿರೋದನ್ನು ನೋಡಿ ದೇವಿ ದೇವಿ ಅಂತ ಎಬ್ಬಿಸ್ತಾರೆ ಕನಕಾಂಬರಿ. ಅಮ್ಮ ನೀನಾ ಅಂತಾಳೆ ದೇವಿ. ಇನ್ಯಾರು ಬರ್ತಾರೆ ನಿನ್ನ ರೂಮಿಗೆ, ನೀನು ಯಾಕೆ ನೆಲದ ಮೇಲೆ ಕೂತ್ಕೊಂಡು ನಿದ್ದೆ ಮಾಡ್ತಿದ್ಯಾ, ಏನಾಗಿದೆ ನಿನಗೆ ಅಂತಾರೆ ಕನಕಾಂಬರಿ. ಅಮ್ಮಗೆ ಮಾಧುರಿ ಆತ್ಮದ ಬಗ್ಗೆ ಹೇಳಿಬಿಡ್ಲಾ, ಬೇಡ, ಭಯಕ್ಕೆ ಅವರಿಗೇನಾದರೂ ಆದರೆ ಕಷ್ಟ ಅಂತ ದೇವಿ ಯೋಚನೆ ಮಾಡ್ತಾಳೆ. ಈಚೆ ಜೀವ ಬೇಜಾರಲ್ಲಿರುವಾಗ ಬಾಲ ಬಂದು ಭುಜದ ಮೇಲೆ ಕೈ ಹಾಕಿ, ಏನೋ ನಿನ್ನ ಕ್ಷಮಾಪಣೆನ ಹರಿದು ಒಗೆದ್ರ, ನ್ಯಾಯವಾಗಿ ನೋಡಿದರೆ ನಿನ್ನ ಎತ್ತಿ ಒಗಿಬೇಕಾಗಿತ್ತು, ನನ್ನ ತಂಗಿ ದೊಡ್ಡ ಮನಸ್ಸು ಅದಕ್ಕೆ ಸುಮ್ಮನೆ ಬಿಟ್ಟಿದ್ದಾಳೆ ನಿನ್ನನ್ನು, ಮುಂದೇನು ಕತೆ ಅಂತಾನೆ ಬಾಲ. ಬಾಲ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ ಕಣೋ, ನನ್ನ ಹೆಂಡತಿ ಉಗ್ರ ಅವತಾರ ತಾಳ್ಬಿಟ್ಟಿದ್ದಾಳೆ, ಕರ್ಗೋ ಥರ ಕಾಣಿಸ್ತಿಲ್ಲ ಅಂತಾನೆ ಜೀವ. ಆಗ ಒಂದಿಷ್ಟು ಗುಲಾಬಿ ಹೂವನ್ನು ತಟ್ಟೆಲಿ ಹಿಡಿದು, ತಗೋ ನೀನು ಇದರಲ್ಲಿ ಫೇಲ್ ಆಗ್ತೀಯಾ ಅಂತಾನೆ ನಿನ್ನ ಗುಲಾಬಿ ಹೂ ತಗೊಂಡಿದ್ದು ಅದೇ ಅಂಗಡೀಲಿ ಇಷ್ಟು ಗುಲಾಬಿನ ನಾನು ತಗೊಂಡು ಮರಳಿ ಯತ್ನವ ಮಾಡು, ಒಂದು ನಿಮಿಷ ನೀನು ನಡೆದಿರೋ ಘಟನೆಯಿಂದ ರಚನಾ ಮಾತ್ರ ಅಲ್ಲ ನಾನು ಕೃಷ್ಣನು ಹರ್ಟಾಗಿದ್ದೀವಿ, ಹಿಡ್ಕೋ ಇದನ್ನು, ನಿನಗೆ ಸಂಜೆವರೆಗೂ ಟೈಮ್ ಇದೆ, ಅಷ್ಟರ ಒಳಗಡೆ ನೀನು ರಚನಾ ಮನಸ್ಸನ್ನು ಬದಲಾಯಿಸಿ ಅವ್ರು ನಿನ್ನ ಕ್ಷಮಿಸೋ ಥರ ಮಾಡಬೇಕು, ಇಲ್ಲ ಅಂದರೆ ಅಂತಾನೆ ಬಾಲ. ಇಲ್ಲ ಅಂದರೆ ಅಂತಾನೆ ಜೀವ. ಇಲ್ಲ ಅಂದರೆ ನಾನು ಕೃಷ್ಣ ಇಬ್ಬರೂ ನಿನ್ನನ್ನು ಕ್ಷಮಿಸಲ್ಲ, ನಿನ್ನ ಜೊತೆ ಮಾತಾಡಲ್ಲ ಅಂತಾನೆ ಬಾಲ. ಪರಿಸ್ಥಿತಿ ಆ ಲೆವೆಲ್ಗೆ ಹೋಗೋಕ್ಕೆ ನಾನಂತೂ ಬಿಡಲ್ಲ, ರಚ್ಚು ಕಾಲಿಗೆ ಬಿದ್ದಾದರೂ ಸರಿ ಕ್ಷಮೆ ಕೇಳಿ ಒಪ್ಪಿಸ್ತೀನಿ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.